ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಮಿಮಿಕ್ರಿ ಗೋಪಿ ಮಾತಾಡ್ತಾ ಇದ್ದೀನಿ. ಆತ್ಮೀಯರೇ, ಇದೇ ಫೆಬ್ರವರಿ 22ನೇ ತಾರೀಕು ಸಂಜೆ ನಮ್ಮ ಕೋಲಾರ ಜಿಲ್ಲೆಯ ಮುಳಬಾಗಿಲಿನ ಅವನಿನಲ್ಲಿ ಶ್ರೀ ರಾಮಲಿಂಗೇಶ್ವರ ಸ್ವಾಮಿ ಜಾತ್ರಾ ಮಹೋತ್ಸವ ಇದೆ. ಈ ಒಂದು ಶ್ರೀ ರಾಮಲಿಂಗೇಶ್ವರ ಸ್ವಾಮಿ ಪಲ್ಲಕ್ಕಿ ಉತ್ಸವದ ಪ್ರಯುಕ್ತ ಕೋಲಾರ ಜಿಲ್ಲೆಯ ಹೆಮ್ಮೆಯ ಶಾಸಕರಾಗಿರ್ತಕ್ಕಂಥ ಶ್ರೀ ಕೊತ್ತೂರು ಮಂಜುನಾಥ್ ಸರ್ ಹಾಗೂ ಕಾಂಗ್ರೆಸ್ ಮುಖಂಡರಾಗಿರ್ತಕ್ಕಂಥ ಶ್ರೀ ಆದಿನಾರಾಯಣ ಅವರ ನೇತೃತ್ವದಲ್ಲಿ ಅವನಿಯಲ್ಲಿ ಈ ಶ್ರೀ ರಾಮಲಿಂಗೇಶ್ವರ ಸ್ವಾಮಿ ಜಾತ್ರಾ ಪ್ರಯುಕ್ತ ಅದ್ಧೂರಿಯಾಗಿರ್ತಕ್ಕಂಥ ರಸಸಂಜೆ ಆಗ್ತಾ ಇದೆ. ವಾದ್ಯಗೋಷ್ಠಿ ನಮ್ಮ ಕೆಜಿಎಫ್ ಸಿನಿಮಾ ಖ್ಯಾತಿಯ ಗಾಯಕ ನಮ್ಮ ಮೋಹನ್ ಸರ್ ಅವರ ನೇತೃತ್ವದ ತಂಡ ಅವತ್ತು ನಿಮಗೆ ರಸಸಂಜೆ ನೀಡೋಕೆ ಬರ್ತಾ ಇದ್ದೀವಿ. ಸಾಂಸ್ಕೃತಿಕ ಕಾರ್ಯಕ್ರಮ, ಸಾರೆಗಮಪ, ಜೀ ಕನ್ನಡ, ಕಲರ್ಸ್ ಕನ್ನಡ ಖ್ಯಾತಿಯ ಹಾಡುಗಾರರು, ಗಾಯಕರು, ಗಾಯಕಿಯರು ಎಲ್ಲರೂ ಇರ್ತಾರೆ. ಅತ್ಯುತ್ತಮವಾದಂಥ ಒಂದು ನೃತ್ಯ ತಂಡ ಇದೆ. ಹಾಗೆ ನಾನು ನಿಮ್ಮ ಮಿಮಿಕ್ರಿ ಗೋಪಿ ಕೂಡ ಬರ್ತಾ ಇದ್ದೀನಿ. ಎಲ್ಲರೂ ಬನ್ನಿ. 22ನೇ ತಾರೀಕು ಅವನಿನಲ್ಲಿ ಶ್ರೀ ರಾಮಲಿಂಗೇಶ್ವರ ಸ್ವಾಮಿಯ ಕೃಪೆಗೆ ಪಾತ್ರರಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ. ಎಲ್ಲರಿಗೂ ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ದಿವ್ಯಾಲು, ನಿರೂಪಕಿ ಮತ್ತು ಜನಪದ ಗಾಯಕಿ. ಕಾಂಗ್ರೆಸ್ ಮುಖಂಡರಾದಂತಹ ಆದಿನಾರಾಯಣ ಅವರು ಮತ್ತು ಕೋಲಾರದ ಜನಪ್ರಿಯ ಶಾಸಕರಾದಂತಹ ಕೊತ್ತೂರು ಮಂಜುನಾಥ್ ರವರ ಸಾರಥ್ಯದಲ್ಲಿ ಜರುಗುತ್ತಿರುವಂತಹ ಅವಣಿಯ ಶ್ರೀರಾಮಚಂದ್ರ ಪುಷ್ಪ ಪಲ್ಲಕ್ಕಿ ಜಾತ್ರಾ ಮಹೋತ್ಸವದ ಅಂಗವಾಗಿ ಕೆಜಿಎಫ್ ಖ್ಯಾತಿಯ ಖ್ಯಾತ ಹಿನ್ನೆಲೆ ಗಾಯಕರು ಮೋಹನ್ ಮತ್ತವರ ತಂಡದವರು, ಜೀ ಕನ್ನಡ ವಾಹಿನಿಯ ಹೆಮ್ಮೆಯ ಪ್ರಸ್ತುತಿ ಸರೆಗಮಪಾದ ಎಲ್ಲ ಖ್ಯಾತ ಗಾಯಕ ಗಾಯಕಿಯರನ್ನ ಒಳಗೂಡಿಕೊಂಡು ಮಿಮಿಕ್ರಿ ಗೋಪಿಯವರ ಜೊತೆಗೆ ನಾನ್ ಕೂಡ ನಿರೂಪಣೆಯಲ್ಲಿ ಭಾಗಿಯಾಗ್ತಾ ಇದ್ದೀನಿ. ತಪ್ಪದೆ ಬನ್ನಿ, ಈ ಅದ್ಧೂರಿಯಾದ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಸೇರೋಣ, ಈ ಮನರಂಜನಾ ಕಾರ್ಯಕ್ರಮದಲ್ಲಿ ಭಾಗಿಯಾಗೋಣ, ಭಗವಂತನ ಕೃಪೆಗೆ ಕೂಡ ಪಾತ್ರರಾಗೋಣ.
ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಸರಿಗಮಪ ಹಾಗೂ ಕನ್ನಡ ಕೋಗಿಲೆ ಖ್ಯಾತಿಯ ಮಂಡ್ಯ ಪುರುಷೋತ್ತಮ ಮಾತಾಡ್ತಾ ಇದ್ದೀನಿ. ಕಾಂಗ್ರೆಸ್ ಮುಖಂಡರಾದ ಆದಿನಾರಾಯಣ್ ಹಾಗೂ ಕೋಲಾರದ ಜನಪ್ರಿಯ ಶಾಸಕರಾದ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು ಕೊತ್ತೂರು ಮಂಜುನಾಥ್ರವರ ಸಾರಥ್ಯದಲ್ಲಿ ಅವನಿ ಶ್ರೀ ರಾಮಚಂದ್ರ ಪುಷ್ಪ ಪಲ್ಲಕ್ಕಿ ಜಾತ್ರಾ ಮಹೋತ್ಸವದ ಅಂಗವಾಗಿ ನಮ್ಮ ನೆಚ್ಚಿನ ಕೆಜಿಎಫ್ ಚಿತ್ರದ ಹಿನ್ನೆಲೆ ಗಾಯಕರಾದಂಥ ನೆಚ್ಚಿನ ಬ್ರದರ್ ಮೋಹನ್ ಸರ್ ಅವರ ತಂಡದ ಜೊತೆಗೆ ನಾನು ಬರ್ತಾ ಇದ್ದೀನಿ. ನನ್ನ ಜೊತೆಗೆ ಹಲವಾರು ಗಾಯಕ ಗಾಯಕಿಯರು ಬರ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮ ಅದ್ಧೂರಿಯಾಗಿ ನಡೆಯುತ್ತೆ, ಮಿಸ್ ಮಾಡ್ಕೊಬೇಡಿ. ಬನ್ನಿ, ಚಿಂದಿ ಉಡಾಯಿಸೋಣ. ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸಿ ಅಂತ ಕೇಳ್ಕೊತಾ ಇದ್ದೀನಿ. Thank you so much.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರೆಮೋ. ಇದೇ ಫೆಬ್ರವರಿ 22ನೇ ತಾರೀಕು ಅಂದರೆ ಭಾನುವಾರ ಕಾಂಗ್ರೆಸ್ ಮುಖಂಡರಾದ ಆದಿನಾರಾಯಣ್ ಹಾಗೂ ಕೋಲಾರದ ಶಾಸಕರಾದ ಕೊತ್ತೂರ್ ಮಂಜುನಾಥ್ ಇವರ ಸಾರಥ್ಯದಲ್ಲಿ ಅವಣಿ ಶ್ರೀರಾಮಚಂದ್ರ ಪುಷ್ಪ ಪಲ್ಲಕ್ಕಿ ಜಾತ್ರಾ ಮಹೋತ್ಸವದ ಅಂಗವಾಗಿ ಕೆಜಿಎಫ್ ಖ್ಯಾತಿಯ ಗಾಯಕ ಮೋಹನ್ ಅವರ ವತಿಯಿಂದ ಮನೋರಂಜನಾ ಕಾರ್ಯಕ್ರಮನ ಏರ್ಪಡಿಸಲಾಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಬಹಳಷ್ಟು ಹೆಸರಾಂತ ಗಾಯಕ ಗಾಯಕರು ಬರ್ತಾ ಇದ್ದಾರೆ. ನಾನು ಕೂಡ ಬರ್ತಾ ಇದ್ದೀನಿ ನಿಮ್ಮೆಲ್ಲರನ್ನ ಮನರಂಜಿಸೋದಕ್ಕೆ. ಬನ್ನಿ, ಮರಿಬೇಡಿ. ಫೆಬ್ರವರಿ 22 ಸಂಜೆ 7 ಗಂಟೆಯಿಂದ.
ನಮಸ್ಕಾರ, ನಾನು ಪ್ಲೇಬ್ಯಾಕ್ ಸಿಂಗರ್ ಶಶಿಕಲಾ ಸುನಿಲ್ ಮಾತಾಡ್ತಾ ಇದ್ದೀನಿ. ಕಾಂಗ್ರೆಸ್ನ ಮುಖಂಡರಾದಂತಹ ಶ್ರೀ ಆದಿನಾರಾಯಣ್ ಸರ್ ಅವರು ಹಾಗೂ ಕೋಲಾರದ ಶಾಸಕರಾದಂತಹ ಶ್ರೀ ಕೊತ್ತೂರ್ ಮಂಜುನಾಥ್ರವರು ಸೇರಿ ಆಯೋಜಿಸ್ತಿರುವಂತಹ ಅದ್ಧೂರಿ ಶ್ರೀ ರಾಮಲಿಂಗೇಶ್ವರ ಸ್ವಾಮಿ ಜಾತ್ರಾ ಮಹೋತ್ಸವ ಇದೇ ಫೆಬ್ರವರಿ 22ನೇ ತಾರೀಕು ಸಂಜೆ 7 ಗಂಟೆಗೆ ಮುಳುಬಾಗಿಲಿನ ಆವಣಿಯಲ್ಲಿ ನಡೀತಾ ಇದೆ. ಸೊ ಈ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೋಸ್ಕರ ಅದ್ಧೂರಿ ಸಂಗೀತದ ಸಂಜೆಯನ್ನ ನೆರವೇರಿಸ್ಕೊಡೋದಿಕ್ಕೆ ಬರ್ತಾ ಇರೋರು ನಾಡಿನ ಮತ್ತೊಬ್ಬ ಖ್ಯಾತ ಗಾಯಕರಾದಂತಹ ಶ್ರೀ ಮೋಹನ್ ಕೃಷ್ಣ ಸರ್ ಅವರು. ಸೊ ಇವ್ರ ಜೊತೆಲಿ ನಾನು ಹಾಗೂ ರೆಮೋ ಅವರು ಹಾಗೂ ಮಿಮಿಕ್ರಿ ಗೋಪಿ ಅವರು, ಹೀಗೆ ಹಲವಾರು ಕಲಾವಿದರು ಬರ್ತಾ ಇದ್ದೀವಿ. ಸೊ ನೀವು ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲರೂ ಮಿಸ್ ಮಾಡದೆ ಬನ್ನಿ. ಅದ್ಧೂರಿಯಾಗಿ ಈ ಜಾತ್ರಾ ಮಹೋತ್ಸವವನ್ನು ಎಲ್ಲರೂ ಸೇರಿ ಮ್ಯೂಸಿಕಲ್ ಆಗಿ ಸೆಲೆಬ್ರೇಟ್ ಮಾಡೋಣ. ಸೊ ಸಿಗೋಣ ಇದೇ ಫೆಬ್ರವರಿ 22ನೇ ತಾರೀಕು ಸಂಜೆ 7 ಗಂಟೆಗೆ ಮುಳುಬಾಗಿಲಿನ ಆವಣಿಯಲ್ಲಿ. ಧನ್ಯವಾದಗಳು.
ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮೆಲ್ಲರ ಪ್ರೀತಿಯ ಗಾಯಕ, ಕೆಜಿಎಫ್ ಚಿತ್ರದ ಸಲಾಂ ರಾಕಿ ಭಾಯ್ ಗೀತೆಯನ್ನು ಹಾಡಿರುವ ನಾನು ಮೋಹನ್ ಕೃಷ್ಣ. ತಮಗೆಲ್ಲರಿಗೆ ಆತ್ಮೀಯವಾದ ನಮಸ್ಕಾರವನ್ನು, ಸ್ವಾಗತವನ್ನು ಕೋರ್ತಾ ಇದ್ದೇನೆ. ವಿಷಯ ಏನು ಅಂತ ಹೇಳಿದ್ರೆ, ನಾಳೆ ಸಂಜೆ, ಅಂದರೆ 22ನೇ ತಾರೀಕು ಸಂಜೆ 7 ಗಂಟೆಯಿಂದ ನಮ್ಮ ಮುಳುಬಾಗಿಲಿನ ಐತಿಹಾಸಿಕ ಆವಣಿಯ ಶ್ರೀ ರಾಮಲಿಂಗೇಶ್ವರ ಜಾತ್ರಾ ಮಹೋತ್ಸವ ಹಾಗೂ ಕರಗ ಮಹೋತ್ಸವದ ಅಂಗವಾಗಿ ಏರ್ಪಡಿಸಿರುವ ಕಾರ್ಯಕ್ರಮದ ಪ್ರಯುಕ್ತ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಜನಪ್ರಿಯ ಶಾಸಕರು, ಬಡವರ ಬಂಧು, ವಿದ್ಯಾರ್ಥಿಗಳ ಮಿತ್ರ, ಯುವಕರ ಆತ್ಮೀಯ ಗೆಳೆಯ ಶ್ರೀಯುತ ಕೋಲಾರದ ನಮ್ಮೆಲ್ಲರ ನೆಚ್ಚಿನ ಶಾಸಕರಾದ ಶ್ರೀಯುತ ಕೊತ್ತೂರು ಮಂಜುನಾಥ್ರವರು ಹಾಗೂ ನಮ್ಮ ಆವಣಿಯ ಕಾಂಗ್ರೆಸ್ನ ಮುಖಂಡರಾದ ಶ್ರೀಯುತ ಆದಿನಾರಾಯಣ್ ಸರ್ ಅವರ ಸಾರಥ್ಯದಲ್ಲಿ ಒಂದು ಅದ್ಧೂರಿಯಾದಂಥ ರಸಮಂಜರಿ ಕಾರ್ಯಕ್ರಮ ನಡೀತಾ ಇದೆ. ಅದನ್ನು ನಡೆಸ್ಕೊಡ್ತಾ ಇರೋದು ನಾನು ಮತ್ತು ನನ್ನ ತಂಡ ಮೋಹನ್ಸ್ ಮ್ಯೂಸಿಕ್ ಮತ್ತು ಕನ್ನಡ ಚಲನಚಿತ್ರರಂಗದ ಬಹುತೇಕ ಚಲನಚಿತ್ರ ಹಿನ್ನೆಲೆ ಗಾಯಕರುಗಳು, ಗಾಯಕಿಯರುಗಳು ಬಂದು ನಿಮ್ಮನ್ನು ರಂಜಿಸಲಿದ್ದಾರೆ. ಮಜಾ ಟಾಕೀಸ್ ಖ್ಯಾತಿಯ ರೆಮೋರವರು ಬರ್ತಾ ಇದ್ದಾರೆ. ಜೊತೆಗೆ ಜಿ ಸರಿಗಮಪಾದ ಜನಪ್ರಿಯ ಗಾಯಕಿ, ಜೊತೆಗೆ ನನ್ನ ಜೊತೆಗೆ ಜೂರಿಯಾಗಿರುವಂತಹ ಶಶಿಕಲಾ ಸುನಿಲ್ರವರು ಬರ್ತಾ ಇದ್ದಾರೆ. ಅವ್ರ ಜೊತೆಗೆ ದಿವ್ಯಾ ಅಲೂರ್, ಹೆಸರಾಂತ ಕರ್ನಾಟಕದ ಏನಂತಾರೆ ನಿರೂಪಕಿ, ಅವರು ಸಹ ಬರ್ತಾ ಇದ್ದಾರೆ. ದಕ್ಷಿಣ ಭಾರತದ ಹೆಸರಾಂತ ಮಿಮಿಕ್ರಿ ಕಲಾವಿದರಾದ ಶ್ರೀಯುತ ಮಿಮಿಕ್ರಿ ಗೋಪಿರವರು ಸಹ ಬರ್ತಾ ಇದ್ದಾರೆ. ಅವ್ರ ಜೊತೆ ಇನ್ನೂ ಹಲವಾರು ಜನ ಗಾಯಕ ಗಾಯಕಿಯರುಗಳು ನಾಳೆಯ ಕಾರ್ಯಕ್ರಮಕ್ಕೆ ಬಂದು ನಿಮ್ಮನ್ನು ರಂಜಿಸಲಿದ್ದೇವೆ. ಬಹಳ ವಿಶೇಷವಾದ ಸೌಂಡ್ ಧ್ವನಿವರ್ಧಕ, DTS ಧ್ವನಿವರ್ಧಕ, ಅದ್ಧೂರಿಯಾದ ದೀಪಾಲಂಕಾರ ಮತ್ತು ವಿಶೇಷವಾದ ನೃತ್ಯ ತಂಡಗಳು ನಿಮಗಾಗಿ ಬಂದು ನಾಳೆ ರಂಜಿಸಲಿದ್ದೇವೆ. ಎಲ್ಲರೂ ನಾಳೆ ಸಂಜೆಯ ಕಾರ್ಯಕ್ರಮಕ್ಕೆ 7 ಗಂಟೆಯಿಂದ ಸತತವಾಗಿ 4-5 ಗಂಟೆಗಳ ಕಾಲ ನಿಮಗಾಗಿ ರಸಮಂಜರಿ ಕಾರ್ಯಕ್ರಮ ಕಾದಿರಿಸಿದ್ದೇವೆ. ದಯಮಾಡಿ ಬನ್ನಿ. ನಿಮ್ಮ ನೆಚ್ಚಿನ ಎಲ್ಲ ಭಾಷೆಯ ಕನ್ನಡ, ತಮಿಳು, ತೆಲುಗು, ಹಿಂದಿ ಎಲ್ಲ ಭಾಷೆಯ ಗೀತೆಗಳನ್ನು ಕೇಳಿ ಸಂತೋಷ ಪಡಿ. ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಡಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಈ ಕಾರ್ಯಕ್ರಮದ ರೂವಾರಿಗಳು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಯುವ ನಾಯಕರು, ಕೋಲಾರ ಜಿಲ್ಲೆಯ ಜನಪ್ರಿಯ ಶಾಸಕರಾದಂಥ ಶ್ರೀಯುತ ಕೊತ್ತೂರು ಮಂಜುನಾಥ್ ಸರ್ ಮತ್ತು ಕಾಂಗ್ರೆಸ್ನ ಜನಪ್ರಿಯ ಮುಖಂಡರಾದ ಶ್ರೀ ಆದಿನಾರಾಯಣ್ ಇವರ ಸಾರಥ್ಯದಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ದಯಮಾಡಿ ಬನ್ನಿ, ನಿಮ್ಮ ಜೊತೆಗೆ ನಾವು ಸಂತೋಷ ಪಡ್ತೇವೆ. ಸೊ ಸಿಗೋಣ 22ನೇ ತಾರೀಕು, ಅಂದರೆ ನಾಳೆ ಭಾನುವಾರ ಸಂಜೆ 7 ಗಂಟೆಯಿಂದ ನಿಮ್ಮೊಂದಿಗೆ ನಾನು. ನಮಸ್ಕಾರ.